ಯಪ್ಪ, ಇಲ್ಲಿ ಸ್ಟಾಲ್ ಚಾರ್ಜು ನೈನ್ ತೌಸಂಡ್ ಅಂತೆ. ಯಪ್ಪ, ಶಾಕ್ ಆಗ್ಬಿಡ್ತು ನನಗೆ. ಅಲ್ಲ, ಸೇಲ್ ಮಾಡೋದು ನೈ ನೈನ್ ತೌಸಂಡ್ ಹೋಗೋದೇ ಇಲ್ಲ ಹೇಳ್ಬೇಕು ಅಂದರೆ. ನಾನು ಸೇಲ್ ಮಾಡಿದರೆ ಇವ್ರಿಗೆ ಸ್ಟಾಲಿಗೆ ನಾನು ಒಂಬತ್ತು ಸಾವಿರ ಕಟ್ಟಿದ್ರೆ ಏನು ಸಿಗುತ್ತೆ ನನಗೆ? ಹೋದ ಸ್ಟಾಲಲ್ಲಿ ನನ್ನ ಮಗ ಲಾಕ್ ಮಾಡಿಬಿಟ್ಟಿದ್ದಾನೆ ಅಂತ ಇದನ್ನು ಜಿಪ್ಪು ಕಟ್ ಮಾಡಿಸ್ಬಿಟ್ಟೆ. ಕಟ್ ಮಾಡಿಸಾದ್ಮೇಲೆ ನೋಡಿ ಇದು ವೇಸ್ಟ್ ಆಗಿಬಿಡ್ತು. ಒಂದು ಜಿಪ್ ಅಂತೂ ಕಿತ್ತೇ ಹೋಯ್ತು. ಇದು ಪೂರ್ತಿ ಹಿಂಗೆ ಕಿತ್ತು ಬಂದ್ಬಿಟ್ಟಿದೆ. ಒಂದು ಜಿಪ್ಪಲ್ಲೇ ಮೇಂಟೈನ್ ಮಾಡ್ಬೇಕು ಇವಾಗ. ಸೊ ಇದನ್ನು ಲಾಕು ಆರಾಮಾಗಿ ತೆಗಿಯೋದೊಂದು ವೀಡಿಯೋ ಕಳಿಸಿದ್ದಾರೆ ನಂಗೊಬ್ಬರು. ಏನೋ ಮಾಡಿದ್ಯಾ ನೋಡು, ಫೇಸ್ ಚೆನ್ನಾಗಿ ಕಾಣ್ತಾ ಇಲ್ಲ. ಏನು ಕಾಮಗಾರಿ ಮಾಡಿದ್ಯಾ ಹೇಳು.
ಏನ್ರಲ್ಲಿ ನಿನ್ ಮುಖದಲ್ಲಿ ಕಂಬ ಮಾಡಿದೀರ ಆ ಕಡೆ?
ಏ ಮುಖದಲ್ಲ, ಕ್ಯಾಮ್ರಾ ವರ್ಕಲ್ಲಿ ಏನೋ ಮಾಡಿದ್ಯಾ, ಏನೋ ಸೆಟ್ಟಿಂಗ್ ಚೇಂಜ್ ಮಾಡಿದ್ಯಾ ನೋಡಿ, ಚೆನ್ನಾಗೇ ಕಾಣಿಸ್ತಾ ಇಲ್ಲ ನಾನು.
ಏನು ಮಾಡಿಲ್ಲ, ಏನು ಮಾಡಿ.
ಇವನು ಕರಿಯ,
ಏ, ನೀನ್ ಇರೋದೇ ಹಂಗೆ, ಅದಕ್ಕೆ ಕಾಣಿಸ್ತಿದೆ ಹಂಗೆ.
ನೀನು ಕರಿಯ,
ನೀನು ಕರಿಯ, ನೀನು ಕರೆ, ನಾವು.
ಇಬ್ರು ಕರಿಯಗಳು. ಏನೋ ಮಾಡಿದ್ಯಾ, ನಂಗೆ ಯಾಕೋ ಡೌಟ್ ಹೊಡಿತೈತೆ.
ಮಮ್ಮಿ, ಬೇಗ ಚೂಸ್ ಮಾಡಿ ಅದರ.
ಏನಕ್ಕೆ?
ಚೂಸ್ ಮಾಡು ಬೇಗ. ಫಿಫ್ಟಿ ಫಿಫ್ಟಿ ರುಪೀಸು. ಇನ್ನೊಂದೈತಿ ಅದು.
ಇದೇನು?
Eighty rupees.
ಏನಿಲ್ಲಿ ಟ್ಯಾಕ್ಸ್ ಹಾಕಕ್ ಬಂದಿದ್ದ ಹೋಗು. ಇವತ್ತಿಂದ three days M E I ground, M E I ಲೇಔಟಲ್ಲಿ ಒಂದು ಸ್ಟಾಲ್ ಇವೆಂಟ್ ನಡೀತಾ ಇದೆ. ಸೊ ಟೆರಕೋಟಾ ಜ್ಯುವೆಲರಿನ ಇಲ್ಲಿ ಹಾಕೋದಕ್ಕೆ ನಾನು ತಗೊಂಡು ಬಂದಿದ್ದೀನಿ ಎಲ್ಲ ಐಟಮ್ಸ್ನ. ಸೊ ಯಾರಾದರೂ ಇಲ್ಲಿ ಈವೆಂಟ್ ನೋಡೋಕ್ಕೆ ಬರೋ ಅಂಥವ್ರು, ಹತ್ರದಲ್ಲಿ ಇರೋ ಅಂಥವ್ರು, ಜ್ಯುವೆಲರಿ ನೋಡಿ ಪರ್ಚೇಸ್ ಮಾಡಬೇಕು ಅನ್ನೋರು ದಯವಿಟ್ಟು ಬನ್ನಿ. ಮತ್ತು ತುಂಬ ಜನ ಸ್ಟಾಲ್ಸ್ ಇಟ್ಟಿದ್ದಾರೆ ಇಲ್ಲಿ. ಸೊ ನಾನು ಕೂಡ ಬಂದಿದ್ದೀನಿ ಇವತ್ತು. ಸೊ ತ್ರೀ ಡೇಸ್ ಸ್ಟಾಲ್ ಇರುತ್ತೆ ಇಲ್ಲಿ. ಇವೆ ಈವೆಂಟ್ ಕೂಡ ನಡೀತಾ ಇದೆ. M E I ground, M E I layout ಹತ್ರ, police station near, Bagalagunte address. So ಎಲ್ಲರೂ ಬರಬೇಕು ಮತ್ತು ಸಪೋರ್ಟ್ ಕೂಡ ಮಾಡಬೇಕು. Thank you so much ಎಲ್ರಿಗೂ. ಬೆಳಗ್ಗೆನೇ ಎದ್ದು ಪೂರ್ವಿ ನಾನು ಇಬ್ಬರೂ ಸ್ನಾನ ಮಾಡಿ ಎದೋಳು ಅಂದರೆ ಎದ್ದೇ ಇಲ್ಲ ಅವನು. ನಾನು ಸ್ನಾನಕ್ಕೆ ಹೋಗಿ ಕೂಗಿ ಕೂಗಿ ಸಾಕಾಗಿ ಹೊರಗಡೆ ಬಂದು ಎಬ್ಬರಿಸಿದ್ರೆ ಅವಾಗ ಎದೊಳ್ತವನೆ. ಸೊ ನೈಟ್ ಸಾಂಬಾರಿತ್ತು, ರೈಸ್ ಮಾಡಿ ಅವನಿಗೆ ಟಿಫನ್ ಎಲ್ಲ ಕಟ್ಟಿ ಹಣ್ಣು ಎಲ್ಲ ಪ್ಯಾಕಿಂಗ್ ಮಾಡಿ ಸ್ನ್ಯಾಕ್ಸಿಗೆ ಕಳಿಸಿ ಅವನ್ನ ಕರ್ಕೊಂಡೋಗಿ ಬಿಟ್ಟು ಬಂದೆ ನಾನು. ಇಷ್ಟೊತ್ತು ಅದೇ ಆಯಿತು. ಇವಾಗ ಬಂದು ತಿಂಡಿ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗಿದೆ. ಸೊ ನಾನು ಒಂಬತ್ತುವರೆ ಆದರೂ ಎದ್ದೊಳ್ತಾ ಇರಲಿಲ್ಲ ಮೊದಲು. ಇವಾಗ ಪೂರ್ವಿಗೋಸ್ಕರ ಎದ್ದು ಎಲ್ಲ ಕೆಲಸ ಮಾಡಿ ಅದ್ರ ಜೊತೆಗೆ ನಾನು ಸರಿಯಾದ ಟೈಮ್ ಟಿಫನ್ ಎಲ್ಲ ತಿಂತಾಯಿದ್ದೀನಿ. ಅದೇ ಖುಷಿ. ಅವನಿಂದ ನನ್ನ ಕೆಲಸಗಳು ಮಾಡ್ಕೊತಾ ಇದ್ದೀನಿ, ಅದೇ ಖುಷಿ ನನಗೆ. ಸೊ ಅವ್ನು ಬಿಟ್ಟು ಬಂದೆ. ಬಿಟ್ಟು ಬಂದಾದಮೇಲೆ ಒಂದು ಜವಾಬ್ದಾರಿ ಕಳ್ದಂಗೆ ನನಗೀಗ. ಸೊ ಸ್ಟಾಲಿಗೆ ಹೋಗ್ಬೇಕು ಇವಾಗ, ಇಲ್ಲೇ ಹತ್ರದಲ್ಲೇ. ಸೊ ಇವಾಗ ಹೊರಡೋಣ, ಸ್ಟಾಲಲ್ಲಿ ಸಿಗ್ತೀನಿ ಮತ್ತೆ.
ನಿಮ್ಮದು ಫುಲ್ ಸ್ಟಾಲಾ? ನಿಮ್ಮದು ಏನು ಪ್ರಾಡಕ್ಟು? Okay okay okay. ಇವತ್ತಿಂದ three days M E I ground, M E I ಲೇಔಟಲ್ಲಿ ಒಂದು ಸ್ಟಾಲ್ ಇವೆಂಟ್ ನಡೀತಾ ಇದೆ. ಸೊ ಟೆರಕೋಟಾ ಜ್ಯುವೆಲರಿನ ಇಲ್ಲಿ ಹಾಕೋದಕ್ಕೆ ನಾನು ತಗೊಂಡು ಬಂದಿದ್ದೀನಿ ಎಲ್ಲ ಐಟಮ್ಸ್ನ. ಸೊ ಯಾರಾದರೂ ಇಲ್ಲಿ ಈವೆಂಟ್ ನೋಡೋಕ್ಕೆ ಬರೋ ಅಂಥವ್ರು, ಹತ್ರದಲ್ಲಿ ಇರೋ ಅಂಥವ್ರು, ಜ್ಯುವೆಲರಿ ನೋಡಿ ಪರ್ಚೇಸ್ ಮಾಡಬೇಕು ಅನ್ನೋರು ದಯವಿಟ್ಟು ಬನ್ನಿ. ಮತ್ತು ತುಂಬ ಜನ ಸ್ಟಾಲ್ಸ್ ಇಟ್ಟಿದ್ದಾರೆ ಇಲ್ಲಿ. ಸೊ ನಾನು ಕೂಡ ಬಂದಿದ್ದೀನಿ ಇವತ್ತು. ಸೊ ತ್ರೀ ಡೇಸ್ ಸ್ಟಾಲ್ ಇರುತ್ತೆ ಇಲ್ಲಿ. ಇವೆ ಈವೆಂಟ್ ಕೂಡ ನಡೀತಾ ಇದೆ. M E I ground, M E I layout ಹತ್ರ, police station near, Bagalagunte address. So ಎಲ್ಲರೂ ಬರಬೇಕು ಮತ್ತು ಸಪೋರ್ಟ್ ಕೂಡ ಮಾಡಬೇಕು. Thank you so much ಎಲ್ರಿಗೂ. ಹೋದ ಸ್ಟಾಲಲ್ಲಿ ನನ್ನ ಮಗ ಲಾಕ್ ಮಾಡಿಬಿಟ್ಟಿದ್ದಾನೆ ಅಂತ ಇದನ್ನು ಜಿಪ್ಪು ಕಟ್ ಮಾಡಿಸ್ಬಿಟ್ಟೆ. ಕಟ್ ಮಾಡಿಸಾದ್ಮೇಲೆ ನೋಡಿ ಇದು ವೇಸ್ಟ್ ಆಗಿಬಿಡ್ತು. ಒಂದು ಜಿಪ್ ಅಂತೂ ಕಿತ್ತೇ ಹೋಯ್ತು. ಇದು ಪೂರ್ತಿ ಹಿಂಗೆ ಕಿತ್ತು ಬಂದ್ಬಿಟ್ಟಿದೆ. ಒಂದು ಜಿಪ್ಪಲ್ಲೇ ಮೇಂಟೈನ್ ಮಾಡ್ಬೇಕು ಇವಾಗ. ಸೊ ಇದನ್ನು ಲಾಕು ಆರಾಮಾಗಿ ತೆಗಿಯೋದೊಂದು ವೀಡಿಯೋ ಕಳಿಸಿದ್ದಾರೆ ನನಗೊಬ್ಬರು. ಆ್ಯಕ್ಚುಲಿ ಅವರು ವೃಂದ ಅಂತ. ಅವ್ರದ್ದೊಂದು ವ್ಯಾಲೆಟ್ನ ನನಗೆ ಕೊಟ್ಟಿದ್ದರು, ಅಂದರೆ ಒಂದು ಕೂಪನ್ ಕೊಟ್ಟಿದ್ದರು. ನಾನು ಅದರಲ್ಲಿ ಅಡುಗೆ ಮನೆಗೆ ಬೇಕಾಗಿರೋ ಎರಡು ಸ್ಟ್ಯಾಂಡ್ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಅವರು ನನಗೆ ಐಡಿಯಾ ಕೊಟ್ಟರು, ಅಯ್ಯೋ ಅಕ್ಕ ನೀವು ಕಟ್ ಮಾಡಬಾರ್ದಾಗಿತ್ತು ಅದನ್ನು, ನಿಮ್ಮ ವೀಡಿಯೋ ನೋಡಿದೆ ಅಂತ ಹೇಳಿದ್ರು. ಸೊ ಬೇಜಾರಾಯ್ತು ನನಗೆ. ಈಗ ಕಟ್ ಮಾಡೋದು ಮಾಡಿಬಿಟ್ಟು ಸುಮ್ಮನೆ ಸೂಟ್ ಕೇಸು ಜಿಪ್ ವೇಸ್ಟ್ ಆಯಿತು. ಮತ್ತು ಇನ್ನೊಂದು ಇದೇ ಥರ ಲಾಕ್ ಆಗಿಬಿಟ್ಟಿದೆ. ಸೊ ಅದನ್ನು ಏನಾದ್ರು ಮಾಡಿ ಗಿಮಿಕ್ ಮಾಡಿ ತೆಗಿಯೋಣ. ವೀಡಿಯೋ ನೋಡಿದ್ದೀನಿ. ನಂದೇ ಕಳ್ಳಾಡ್ಸ್ತಾ ಇದೆಯಾ, ಹೋಗು ನನ್ನ ಮಗನೇ.
ಯಾರಾಗಿದ್ರು ಅಡಿಗೆ ಮಾಡಲೇಬೇಕು.
ಏನೋ ತಿಂತಾ ಇದೆಯಾ?
ಫ್ರೀಡಮ್ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ.
ಏನೋ ತಿಂತಾ ಇದೆಯಾ?
ಹಾ, ಹೋದ್ ಸಲಿ ಸ್ಟಾಲಲ್ಲಿ ಒಬ್ರು ಪಾನ್ ಆಂಟಿ ಇದ್ರು ಗೊತ್ತಾ?
ಹ್ಞೂ, ಪ್ಯಾನ್ ತಿನ್ನಬಾರ್ದು.
ಎಲ್ಲೂ ಕೈಯಿಂದ ಮುಟ್ದೇನೆ ಪ್ಯಾಕಿಂಗ್ ಮಾಡ್ತಾ ಇದಾರಲ್ಲ.
Home made PAN.
Hundred percent hands free.
ನಿದ್ದೆ ಬರ್ತಾ ಬಿದ್ದೈತೆ ಬೆಳಗ್ಗೆ ಬೇಗ ಎದ್ದಿರೋದಕ್ಕೆ.
Beautiful, ಬಹಳ ಹೊಳಿತಿದೆ.
ಮಮ್ಮಿ, ಹಿಂಗೆ ಕುಡಿಯೋದು ಕಾಫಿ ಅಂದ್ರೆ. ನೋಡಿ ಇಲ್ಲಿ, ನಾನು ಕುಡಿಯೋ ಸ್ಟೈಲಲ್ಲಿ ಕುಡಿಬೇಕಲ್ಲ.
ಪ್ಯೂರ್ ಅಂಡ್ ಕ್ಲಿಯರ್. ಪ್ರತಿ ಹಂತದಲ್ಲೂ ಆತ್ಮಮೆಚ್ಚುಗೆ.
ಹೆಂಗಪ್ಪ
I am impressed.
ನಿನ್ ಥರ ಕಾಫಿ ಕೊಟ್ಬಿಟ್ರೆ ಯಾರಾದರೂ ಅಷ್ಟೇ.
ಅದಕ್ಕೆ ಎಷ್ಟೋ ಕುಟುಂಬಗಳಿಗೆ ಫ್ರೀಡಮ್ ಅಂದ್ರೆ ನಂಬಿಕೆ. ಎಲ್ಲಾನು ಇಷ್ಟೊಂದು ಶ್ರದ್ಧೆಯಿಂದ ಮಾಡ್ತಿದ್ರೆ.
ನಾವು ನೃತ್ಯಗಳನ್ನ ಕೇಳ್ತಾನೆ ಇದೀವಿ. ಬಟ್ ಒಂದು ಸುಶ್ರಾವ್ಯವಾದಂತಹ ಇನ್ಸ್ಟ್ರೂಮೆಂಟ್ ಅನ್ನ ಪ್ಲೇ ಮಾಡ್ಲಿಕ್ಕೆ ಎಲ್ಲರೂ ಕೃಷ್ಣನ್ ವೇಷ ಹಾಕ್ತಾ ಬರ್ತಿದಾರಲ್ಲ.
ಹಂಗೇರಿ ಹಂಗೇರಿ.
ಮಮ್ಮಿ, ಬೇಗ ಚೂಸ್ ಮಾಡಿ ಅದರ.
ಏನಕ್ಕೆ?
ಚೂಸ್ ಮಾಡು ಬೇಗ.
ಫಿಫ್ಟಿ ಫಿಫ್ಟಿ ರುಪೀಸು. ಇನ್ನೊಂದು ಐತಿ ಅದು.
ಇದೇನು?
Eighty rupees.
ಏನ್ ಇಲ್ಲಿ ಟ್ಯಾಕ್ಸ್ ಹಾಕಕ್ ಬಂದಿದ್ದೆ? ಹೋಗು. ಏ, ಇಲ್ಲಿ ಸೇಲೇ ಆಗಿಲ್ಲ ಇವತ್ತು, ಹೋಗು.
ಎರಡರಲ್ಲಿ ಆದ್ರೆ ಬೇಗ.
ಎರಡರಲ್ಲಿ ಒಂದು ಮಾಡೋಕ್ಕಾಗಲ್ಲ.
Mummy,
ಏನೋ ನೂರು ರೂಪಾಯಿ ಸೇಲ್ ಆಗೈತೆ ಅಷ್ಟೇ, ಹೋಗು.
please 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 please
ಹೋಗು ಹೋಗು. yeah please ಇಲ್ಲ. ಆವಾಗಿಂದ ಎಷ್ಟು ಖರ್ಚು ಮಾಡಿದೆ?
please.
Auto charge, ಊಟದ ಚಾರ್ಜು, ಮತ್ತೆ ಇಲ್ಲಿ ತಿಂದಿದ್ದ ಚಾರ್ಜು ಎಲ್ಲ ಎಷ್ಟಾಯ್ತು?
ಅಯ್ಯೋ ಆಯ್ತು ಮಮ್ಮಿ, ಪ್ಲೀಸ್. ಫೇವ್ರೇಟ್ಸ್ ಒಂದು ಕವರ್.
ಮ್ಯೂಸಿಕ್ ನೋಡಿ ಎಷ್ಟು ಚೆನ್ನಾಗೈತೆ. ಏ ಬಿಡು, ಏನ್ ಸೇಲ್ ಮಾಡ್ಲಿವಲ್ಲಪ್ಪ ಇವತ್ತು? ಹಾ, ವಾ, ಹಿಂಗಂತ ಹೇಳ, ಚೆನ್ನಾಗಿ ಖರ್ಚಾಯ್ತು ಅಂತ ಹೇಳು ನನ್ ಮಗನ.
ಚೆನ್ನಾಗಿ ಸೆಲ್ ಆಯ್ತು. ಸರಿ, ಚೆನ್ನಾಗಿ ಖರ್ಚಾಯ್ತು.
ಹಾ, ಖರ್ಚಾಯ್ತು ಅಂತ ಹೇಳ, ಸೇಲ್ ಆಯ್ತು ಅಂತ ಹೇಳ್ತಾನೆ, ಉಲ್ಟಾ ಹೇಳ್ತಾವನ ಅವನು. ಇವ್ನು ಎಲ್ಲ ಕರ್ಕೊಂಡು ಬರೀ ಖರ್ಚು ಮಾಡೋದೇ ಆಗ ಹೋಗೈತೆ. ಹಾ, ಮಾತಾಡಿದೀನಿ ಅಂತ ಹೇಳಿದ್ರು, ಹೇಳಿದೆ ಅಂತ ಹೇಳಿದ್ರು ಸರ್.
ಇಲ್ಲ, ಮಾತಾಡ್ತಾರೆ ಬಿಡಿ.
ಹಾ,
ಇನ್ನು ಎರಡು ದಿನ ಟೈಮ್ ಇದೆ ಅಲ್ಲ, ನಾಳೆನೂ ಬರ್ತಾರೆ, ಇನ್ನೊಂದ್ಸರಿ ಹೇಳಿ.
ಹೌದು. ಹ್ಮ್ ಯಪ್ಪ, ಇಲ್ಲಿ ಸ್ಟಾಲ್ ಚಾರ್ಜು ನೈನ್ ತೌಸಂಡ್ ಅಂತೆ. ಯಪ್ಪ, ಶಾಕ್ ಆಗ್ಬಿಡ್ತು ನನಗೆ. ಅಲ್ಲ, ಸೇಲ್ ಮಾಡೋದು ನೈ ನೈನ್ ತೌಸಂಡ್ ಹೋಗೋದೇ ಇಲ್ಲ ಹೇಳ್ಬೇಕು ಅಂದ್ರೆ. ನಾನು ಸೇಲ್ ಮಾಡಿದ್ರೆ ಇವ್ರಿಗೆ ಸ್ಟಾಲಿಗೆ ನಾನು ಒಂಬತ್ತು ಸಾವಿರ ಕಟ್ಟಿದ್ರೆ ಏನು ಸಿಗುತ್ತೆ ನನಗೆ? ಯಪ್ಪ, ಶಾಕ್ ಕೊಟ್ಬಿಡ್ತು ನನಗೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಆಗ್ಬೋದು ನೋಡೋಣ. ನೋಡಿದ್ರೆ ಏನು ಸೇಲ್ ಆಗಿಲ್ಲ ಇವತ್ತು. ಫಸ್ಟ್ ಬೋಣಿ ಸಬ್ಸ್ಕ್ರೈಬರೇ ಮಾಡಿದ್ರು ನನ್ನ ಚಾನಲ್ ನೋಡುವಂಥವ್ರು. ಒಂದಿಬ್ರು ತಗೊಂಡೋದ್ರು, ಸಾಕು, ಏನೋ ಒಂದು ಆಯಿತು. ಬಟ್ ಈ ಸ್ಟಾಲ್ ಚಾರ್ಜ್ ನೋಡ್ರೆ ಭಯಂಕರವಾಗಿದೆ. ಸೇಲ್ ಆಗ್ಲಿಲ್ಲ ಅಂದ್ರೆ ಹೆಂಗಪ್ಪ ಕಟ್ಟೋದು ಸ್ಟಾಲ್ ಚಾರ್ಜು? ಹೇಯ್, ಬೈಲಿ ಬೈಲಿ, ಏನಿದು ಪ್ಯಾಕೆಟ್ ಹಾಕೊಂಡು ನೀರು ಹಾಳು ಮಾಡ್ತಾ ಇದೆಯಾ?
ಏ ಇಲ್ಲಿ ಚಲ್ ಇಲ್ಲಿ ಚಲ್ ಚಲ್
ಲೇ, ಒಂದು ಪ್ಯಾಕೆಟ್ ವೇಸ್ಟ್ ಮಾಡ್ತಲ್ಲೋ ಕತ್ತೆ. ಏ, ಹೋಗು ಲೇ ಪೂರ್ವಿ, ಒಂದೊಂದಕ್ಕೆ ಒಂದೊಂದು ರೂಪಾಯಿ ಕೊಡ್ಬೇಕಣ. ಏಯ್, ಏನು ಬುದ್ಧಿ ಇಲ್ಲ ನನ್ನ ತಲೆಯಲ್ಲಿ ನಿಂಗೆ? ನೋಡಿ, ಅವ್ನು ಬಂದಿದ್ದೆಲ್ಲ ವೇಸ್ಟ್ ನೋಡಿ, ಜುವೆಲರಿ ಮೇಲೆ ಬೀಳ್ತೈತೆ, ಹೋಗ ಆ ಕಡೆ. ಅಯ್ಯೋ, ಏನ್ ಮಾಡೋಣ ಇಂಥ ಮಕ್ಕುನ. ಹಾಂ, ಡ್ಯಾನ್ಸ್ ಮಾಡು ತಕ ತಕ ಅಂತ ಡ್ಯಾನ್ಸು
ಏ ಹೋಗ್, ನೀನೇ ಹೋಗು.
ಮಾಡು ಮಾಡು, ತೈ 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 ಅಂತ.
ಏ, ಇರು, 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 ಇರು.
ಏ, ಹೋಗತ್ತ.
ಮಮ್ಮಿ ನೋಡ್ರಿ ಡ್ಯಾನ್ಸ್ ಆಡ್ತೈತೆ.
ಏನೋ ಮಾಡಿದ್ಯಾ ನೋಡು, ಫೇಸ್ ಚೆನ್ನಾಗ್ ಕಾಣ್ತಾ ಇಲ್ಲ. ಏನ್ ಕಾಮಗಾರಿ ಮಾಡಿದ್ಯಾ ಹೇಳು.
Yes, thank you.
ಏನ್ರಲ್ಲಿ ನಿನ್ ಮುಖದಲ್ಲಿ
ಏ
ಕಾರ್ಯಕ್ರಮದ ವೇದಿಕೆಯಲ್ಲಿ ಹಲವಾರು ಗೀತೆಗಳನ್ನು ಕೇಳ್ತಾ ಇದ್ದಾರೆ.
ಕಂಬಳಗಿರಿ ಮಾಡಿದೀರ ಹಂಗಾರೆ?
The power star Puneeth Rajkumar fans ಇದ್ದಾರೆ ಇಲ್ಲಿ.
ಮುಖದಲ್ಲ, ಕ್ಯಾಮ್ರಾ ವರ್ಕಲ್ಲಿ ಏನೋ ಮಾಡಿದ್ಯಾ, ಏನೋ
ಏನು ಮಾಡಿಲ್ಲ.
ಒಂದು
ಸೆಟ್ಟಿಂಗ್ ಚೇಂಜ್ ಮಾಡಿದ್ಯಾ ನೋಡಿ, ಚೆನ್ನಾಗೇ
ಏನು ಮಾಡಿ
ಜೋರಾದ ಚಪ್ಪಾಳೆ ಕೊಡಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್
ಕಾಣಿಸ್ತಾ ಇಲ್ಲ ನಾನು. ಇವನು ಕರಿಯ,
ಏ ನೀನ್ ಇರೋದೇ ಹಂಗೆ, ಅದಕ್ಕೆ ಕಾಣಿಸ್ತಿದೆ ಹಂಗೆ.
ವೇದಿಕೆಗೆ. ಕಾರ್ಯಕ್ರಮ ಮುಂದುವರಿಸ್ತಾ ಇದೆ. ಬರೋಣ ಅವರ ಮೊಟ್ಟ ಮೊದಲ ಚಿತ್ರ ಯಾವುದು?
ನೀನು ಕರಿಯ,
ನೀನು ಕರಿಯ, ನೀನು ಕರಿಯ, ನಾವು
ಅಪ್ಪು ಅಪ್ಪು ಚಿತ್ರ. ಈ ಒಂದು ಸೊಗಸಾದ ಗೀತೆ ನಿಮಗೋಸ್ಕರ.
ಇಬ್ರು ಕರಿಯಗಳು. ಏನೋ ಮಾಡಿದ ನನಗೆ ಯಾಕೋ ಡೌಟ್ ಹೊಡಿತೈತೆ.
ಹೋಗೋಣ ಪೂರ್ವಿ, ಹೊಡೆದಾಕ್ಬಿಡ್ತೀನಿ ನೋಡು.
ಅದಕ್ಕೆ ಅದು ಮಲಿಕು.
ಸ್ಟಾಲ್ ಎಲ್ಲ ಕ್ಲೋಸ್ ಆಯಿತು. ಈಗ ಪೂರ್ವಿ ನಾನು ಹೊರಟಿದ್ದೀವಿ. ಬರಮ್ಮ. ಹಾಂ, ತಿನ್ಬಿಡು ಚೆನ್ನಾಗಿ.
ಅಲ್ಲಿ ಇಲ್ಲಿ ನೋಡುವೆ, ಕಂಡ ಹೆಣ್ಣ ನೋಡನಲ್ಲ, ನಿನ್ನ ಬಿಟ್ಟು ಎಲ್ಲೂ ಹೋಗನಲ್ಲ ಎಂದು ನಿನ್ನ ಮರೆಯೋನಲ್ಲ. ಅಲ್ಲಿ ಇಲ್ಲಿ ನೋಡುವೆ ಏಕೆ, ನಿಲ್ಲುವಲ್ಲೇ ನೋಡುವೆ ಏಕೆ, ಅಲ್ಲಿ ಇಲ್ಲಿ ನೋಡುವೆ ಏಕೆ?